ನಿನ್ನೆ ಅಹಮದಾಬಾದ್ನಲ್ಲಿ ಏನು ವಿಮಾನ ಪತನ ಆಗಿದೆ, ಒಂದು ಅತಿ ದೊಡ್ಡ ದುರಂತ ಆಗಿದೆ, ನೂರಾರು ಜನ ಮೃತಪಟ್ಟಿದ್ದಾರೆ. ಈ ಸುದ್ದಿ ನನಗೆ ಮುಟ್ಟಿದ ತಕ್ಷಣ ಅತ್ಯಂತ ದಿಗ್ಭ್ರಮೆ ಆಯಿತು, ಅತ್ಯಂತ ದುಃಖದ ಸಂಗತಿ ಆಗಿದೆ, ಅತ್ಯಂತ ನೋವಿನ ಸಂಗತಿ ಆಗಿದೆ.
ಎಲ್ಲತ್ತೀರಿ ಬೈಕಲತ್ತಿಲ್ಲ.
ಇಡೀ ನಾನಾಗ್ಲಿ ಇಡೀ ದೇಶದ ಜನ ಆ ಪರಿವಾರದ ಜೊತೆಯಲ್ಲಿದ್ದೇವೆ, ಅವರ ದುಃಖದಲ್ಲಿ ನಾವೆಲ್ಲ ಶಾಮೀಲಾಗಿದ್ದೇವೆ. ಮತ್ತೆ ಇಂಥ ಒಂದು ದುರಂತಗಳು ನಡೆಯದ ರೀತಿಯಲ್ಲಿ ಶಾಶ್ವತವಾಗಿ ಇವತ್ತು ಸರ್ಕಾರಗಳು ಕ್ರಮ ಕೈಗೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ದುರಂತಕ್ಕೆ ಯಾರು ಕಾರಣೀಕರ್ತರಾಗಿದ್ದಾರೆ, ಇದರ ಬಗ್ಗೆ ಬಹಳ ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ಆಗಬೇಕು. ಆ ತನಿಖಾ ವರದಿ ಸಾರ್ವಜನಿಕರ ಮುಂದೆ ಇಡಬೇಕು. ಮತ್ತೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಮತ್ತೆ ಯಾವ ಕಾರಣಕ್ಕಾಗಿ ಇಂಥ ಒಂದು ದುರಂತ ನಡೆದಿದೆ, ಇದೇನು ತಾಂತ್ರಿಕ ಕಾರಣ ಇದೆಯಾ, ಯಾರಾದರೂ ಇದಕ್ಕೆ ಹೊಣೆ ಹೊರಲೇಬೇಕಾಗ್ತದೆ.
ಯಾರು ಹೊಣೆ ಹೊರಬೇಕು?
ಕೇಂದ್ರ ಸರ್ಕಾರ ಇದರ ಹೊಣೆ ಹೊರಬೇಕು. ಮತ್ತೆ ನೈತಿಕ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರು ಸಂಬಂಧಪಟ್ಟಂತ ಸಚಿವರು ಮತ್ತೆ ರಾಜೀನಾಮೆ ಕೊಡಬೇಕು. ಇಂಥ ದುರ್ಘಟನೆಗಳು ಆಗದ ರೀತಿಯಲ್ಲಿ ಮುಂದೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡುತ್ತೇನೆ.
ಈಗ ಇಲ್ಲಿ ಕಾಲ್ ಇಲ್ಲಿ ಇಲ್ಲಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂಗೆ ಅವರು ಸಿ ಎಂ, ಡಿ ಸಿ ಎಂ ಎಲ್ಲ ರಾಜೀನಾಮೆ ಕೇಳ್ತಾರೆ.
ನೋಡಿ, ಯಾವಾಗ ಕಾಲ್ ತುಳಿತಕ್ಕೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಇವತ್ತು ಹೇಳಿದ್ರೆ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕಲ್ಲ.
ಅಲ್ಲ, ಇಂಥ ದೊಡ್ಡ
ಕುಂಭಮೇಳದಲ್ಲಿ ಅವರು ಕಾಲ್ ತುಳಿತ ಆಯ್ತು, ನೂರಾರು ಜನ ಮೃತಪಟ್ಟಿದ್ದಾರೆ.
ಅಲ್ಲ ಇಂಥ ದೊಡ್ಡ
ಇದು ಇವತ್ತು ನಿನ್ನೆ ಆಗಿದ್ದಂಥದ್ದು ಸುಮಾರು ಎರಡ್ನೂರ ಐವತ್ತು ಮುನ್ನೂರು ಜನ ಮೃತಪಟ್ಟಿದ್ದಾರೆ ನಿನ್ನೆ. ಮತ್ತೆ ಇವತ್ತು ಪೆಲ್ಗಾಮ್ದಲ್ಲಿ ದಾಳಿ ಆಯಿತು. ಹಿಂದೆ ಇವರು ಸರ್ಕಾರಗಳಿದ್ದಾಗ ವಿಮಾನ ಅಪಹರಣ ಆಯಿತು, ಪಾರ್ಲಿಮೆಂಟ್ ಮೇಲೆ ದಾಳಿ ಆಯಿತು, ಪುಲ್ವಾಮಾ ಮೇಲೆ ದಾಳಿ ಆಯಿತು, ಅಕ್ಷರಧಾಮ್ ಮೇಲೆ ದಾಳಿ ಆಯಿತು. ಇವರೆಲ್ಲ ಏನಾದ್ರೂ ಇವರು ಜವಾಬ್ದಾರಿ ಹೊತ್ಕೊಂಡ್ರ ಇವರು? ಇದಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಸಾವಿನಲ್ಲಿ ರಾಜಕೀಯ ಮಾಡುವಂಥದ್ದು ಅಲ್ಲ, ಯಾರೂ ಮಾಡಲೂಬಾರದು. ಇದು ಅತ್ಯಂತ ದುರದೃಷ್ಟಕರವಂತದ್ದು ಮತ್ತು ಅತ್ಯಂತ ದುಃಖದ ಒಂದು ಸಂಗತಿ. ಇಂಥ ಸಮಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಆ ಪರಿವಾರ ಜೊತೆಯಲ್ಲಿ ಇದ್ದುಕೊಂಡು ಇವತ್ತು ಇದು ಯಾಕೆ ಈ ಒಂದು ದುರಂತ ಆಗಿದೆ ಅನ್ನುವಂಥದ್ರ ಬಗ್ಗೆ ಇವತ್ತು ವಾಸ್ತವಾಂಶದ ಒಂದು ಸಂಗತಿಗಳನ್ನು ತನಿಖೆ ಮುಖಾಂತರ ಎಲ್ಲ ವರದಿಯನ್ನು ಪಡೆದು ಮುಂದಿನ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ನಿಮ್ ನಿಮಗೆ ನಿಮಗಿರುವಂತ ಮಾಹಿತಿ ಏನ್ ರೀಸನ್ ಏನಾಗಿರ್ಬೋದು ಅಂತ?
ಎರಡು ಅದೇ ಎರಡು ತಾಸು ಮುಂಚೆ ಒಬ್ರು ಪ್ಯಾಸೆಂಜರ್ ವಿಡಿಯೋ ಮಾಡಿದ್ರು ಆ ಫ್ಲೈಟ್ ಬಗ್ಗೆ. ಇದು ಡೆಲ್ಲಿಯಿಂದ ಅಹಮದಾಬಾದ್ ಬಂದಿತ್ತು, ಆ ಫ್ಲೈಟ್ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿ, ಎ ಸಿ ವರ್ಕ್ ಆಗ್ತಿರ್ಲಿಲ್ಲ ಅಂತ ಫ್ಲೈಟ್ ಅನ್ನ ಮತ್ತೆ ಲಂಡನ್ ಕಳ್ಸಿದ್ರು.
ನೋಡಿ, ತಾಂತ್ರಿಕ ದೋಷ ಇದೆ ಅಂತ ಹೇಳಿ ಇವತ್ತಾದ್ರೂ ಇವತ್ತಿದೆಲ್ಲ ನಿರ್ವಹಣೆ ಮಾಡುವಂಥದ್ದು ಡಿ ಜಿ ಸಿ ಎ ಇದೆ, ಮತ್ತೆ ಸಿವಿಲ್ ಏವಿಯೇಷನ್ ಮಂತ್ರಿ ಇದೆ, ಮ- ಮಂತ್ರಾಲಯ ಇದೆ. ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಜನರ ಜೀವದ ಜೊತೆಯಲ್ಲಿ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥದ್ದು ಇವತ್ತು ಇದು ಅತ್ಯಂತ ಖಂಡನೀಯವಾದಂಥದ್ದು. ಹೀಗಾಗಿ ಇದ್ರ ಬಗ್ಗೆ ತನಿಖೆನೂ ಆಗಬೇಕು. ಯಾರ್ಯಾರು ನಿರ್ಲಕ್ಷ್ಯಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.
ಅಲ್ಲ, ನಿಮ್ ನಿಮ್ಗಿರುವಂತ ಮಾಹಿತಿ ಮಾಹಿತಿ ಏನು ಸರ್?
ನೋಡಿ, ನಮಗೆ ಇನ್ನೂ ಸ್ಪಷ್ಟವಾದಂತ ಮಾಹಿತಿ ಇಲ್ಲ. ಸ್ಪಷ್ಟವಾದಂತ ಮಾಹಿತಿ ಬರುವವರೆಗೆ ನಾವು ಪ್ರತಿಕ್ರಿಯೆ ಕೊಡೋದು ಸರಿಯಲ್ಲ. ಹೀಗಾಗಿ ಸ್ಪಷ್ಟವಾದಂತ ಮಾಹಿತಿ ಬಂದ ಮೇಲೆ ನಮ್ಮ ಪಕ್ಷದ ನಾಯಕರುಗಳು ನಾವು ಎಲ್ಲ ಪ್ರತಿಕ್ರಿಯೆ ಕೊಡ್ತೇವೆ.
ಸರ್ಕಾರಕ್ಕೆ ಏನಾದ್ರು ಪರಿಹಾರದ ಬಗ್ಗೆ ಏನಾದ್ರು ಆಗ್ರಹ ಮಾಡ್ತೀರಾ?
ಈಗ ಓನ್ಲಿ ಅದು ಏರ್ ಇಂಡಿಯಾ ಗ್ರೂಪ್.
ಟಾಟಾ ಗ್ರೂಪ್.
ನೋಡಿ, ಟಾಟಾ ಗ್ರೂಪ್ ಒಂದು ಕೋಟಿ ಪರಿಹಾರ ಘೋಷಣೆ ಮಾಡಿದೆ. ನೋಡಿ, ಹತ್ತು ಕೋಟಿ ಕೊಟ್ಟರು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ಜೀವ ಅತ್ಯಮೂಲ್ಯವಾದಂಥದ್ದು. ನೀವು ನೂರು ಕೋಟಿ ಕೊಟ್ಟರು ಜೀವ ಬರುತ್ತಾ? ಜೀವ ವಾಪಸ್ ತಂದ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದಾ? ಆಗೋದಿಲ್ಲ. ಹೀಗಾಗಿ ಆ ಪರಿವಾರದವರಿಗೆ ಎಷ್ಟೇ ಪರಿಹಾರ ಕೊಟ್ಟರು ಕಡಿಮೆನೇ ಇದೆ. ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಅವರಿಗೆ ಅವರ ದುಃಖದಲ್ಲಿ ಶಾಮೀಲಾಗಬೇಕು, ಅವರಿಗೆ ಶಕ್ತಿ ಕೊಡಬೇಕು. ಮತ್ತೆ ಇವತ್ತು ಜನರಲ್ಲಿ ವಿಶ್ವಾಸಾರ್ಹತೆ ಮೂಡಿಸುವಂತ ಕೆಲಸ ಇವತ್ತು ಮಾಡಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.